ಇವತ್ತು ನೋಡ್ರಿ, ನಾವು ಮೂಡಲಗಿಯ ಮಹಾರಾಜ ಶ್ರೀ ಗಣೇಶ ಮಂಟಪಕ್ಕೆ ಬಂದಿದ್ವಿ. ಅಲ್ಲಿ ಮಹಾಪ್ರಸಾದವನ್ನು ಏರ್ಪಾಡು ಮಾಡಲಾಗಿತ್ತು. ಅಲ್ಲಿ ವಿಶೇಷವಾದ ಪ್ರಸಾದ ಏನಪ್ಪ ಅಂದರೆ ಬುಂದೆ ಮತ್ತು ನುಚ್ಚು, ಸ್ಪೆಷಲ್ ಸಾಂಬಾರ, ಕಟ್ಟಿನ ಸಾರ ಮಾಡಿದ್ರು. ಇಲ್ಲಿ ಭಾಳ ವಿಶೇಷವಾಗಿತ್ತು. ಬಹಳ ಆನಂದದಿಂದ ಜನರು ಮಹಾಪ್ರಸಾದವನ್ನು ತೆಗೆದುಕೊಂಡರು. ಹಾಗೆ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಗೊಂಜಾಳ ನುಚ್ಚನ್ನು ಮಾಡಿದರು. ಅದನ್ನು ಭಾಳ ಜನ ಅತಿ ಉತ್ತಮವಾದ ರೀತಿಯಲ್ಲಿ ಅದನ್ನು ತಯಾರು ಮಾಡಿದರು. ಭಾಳ ಖುಷಿ ಆಯಿತು. ನಾವಂತೂ ಎರಡೆರಡು ಸಲ ತಿಂದ್ವಿ. ಸೊ ಏನಪ್ಪ ಅಂದರೆ ಇಲ್ಲಿ ವಿಶೇಷ ಏನಪ್ಪ ಅಂದರೆ ಈ ನುಚ್ಚು ಮಾಡಿದ ವಿಶೇಷ ಭಾಳ ಐತ್ರಿ. ಯಾಕಂದ್ರೆ ನುಚ್ಚ ಮತ್ತು ಸಾಂಬಾರ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮನೆಯಲ್ಲಿ ಮಾಡ್ತಿದ್ರು. ಈಗ ನಾವು ನೋಡ್ದಂಗೆ ಅಂದರೆ ಈಗ ಪ್ರಸಾದವನ್ನು ಮಾಡಿದರು, ಭಾಳ ವಿಶೇಷವಾಗಿತ್ತು. ಈ ನುಚ್ಚು ಮತ್ತು ಸಾಂಬಾರನ್ನು ಭಾಳ ಭಕ್ತಿಯಿಂದ ಜನರೆಲ್ಲ ಸೇವಿಸಿ ಭಾಳ ಆನಂದಪಟ್ಟರು. ನೀವು ನುಚ್ಚನ್ನು ತಿಂದಿದ್ದೇ ಆದಲ್ಲಿ ರುಚಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಇದ ನೋಡ್ರಿ ಕಟ್ಟಿನ ಸಾಂಬಾರ ಭಾಳ ವಿಶೇಷವಾಗಿತ್ತು. ನುಚ್ಚು ಮತ್ತು ಈ ಸಾಂಬಾರು ಭಾಳ the best ಅಂತಕ್ಕಂಥ ಒಂದು ಫುಡ್ಡು. ಮತ್ತೊಂದು ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ ರೀ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ನೋಡಿರಿ.